ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಸ್ನೇಹಿತರೆ, ನೀವೇನಾದರೂ ಡಿಸೆಂಬರ್ ತಿಂಗಳಲ್ಲಿ ಬ್ಯಾಂಕಿಗೆ ಸಂಬಂಧಿಸಿದಂತಹ ಯಾವುದೇ ಪ್ರಮುಖ ಕೆಲಸಗಳನ್ನು ಹೊಂದಿದ್ರೆ ಈ ಸುದ್ದಿಯನ್ನ ಗಮನದಲ್ಲಿ ಇಟ್ಕೊಳ್ಳುವುದು ಉತ್ತಮ. ಸೊ ಭಾರತೀಯ ರಿಸರ್ವ್ ಬ್ಯಾಂಕ್ ಕ್ಯಾಲೆಂಡರ್ ಪ್ರಕಾರ ಈ ತಿಂಗಳು ದೇಶದಾದ್ಯಂತ ಒಟ್ಟು ಹದಿನೆಂಟು ದಿನಗಳ ಕಾಲ ಬ್ಯಾಂಕ್ಗಳು ಬಂದ್ ಇರಲಿದೆ. ಹಾಗಿದ್ರೆ ಯಾಕೆ ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಡಿಸೆಂಬರ್ ತಿಂಗಳ ಬ್ಯಾಂಕ್ ರಜೆಯ ಪಟ್ಟಿ ನೋಡುವುದಾದ್ರೆ ನಾಲ್ಕು ಭಾನುವಾರಗಳು, ಎರಡು ಶನಿವಾರಗಳು ಬರಲಿದೆ. ಅಂದ್ರೆ ಒಟ್ಟು ಹನ್ನೊಂದು ಸ್ಥಳೀಯ ರಜೆಗಳು ಇದೆ. ಅಂದ್ರೆ ಕ್ರಿಸ್ಮಸ್ ಸೇರಿದಂತೆ ಇದು ವಿವಿಧ ರಾಜ್ಯಗಳ ರಾಜ್ಯಗಳಲ್ಲಿ ಭಿನ್ನವಾಗಿರ್ತದೆ. ಸೊ ಯಾವುದೇ ಪ್ರಮುಖ ಕೆಲಸಕ್ಕಾಗಿ ಬ್ಯಾಂಕಿಗೆ ಭೇಟಿ ನೀಡುವ ಮೊದಲು ನಿಮ್ಮ ರಾಜ್ಯದಲ್ಲಿ ರಜೆ ಇದೆಯಾ ಅಂತ ಹೇಳಿ ಪರಿಶೀಲನೆ ಮಾಡಬೇಕು. ಸೊ ಬ್ಯಾಂಕ್ಗಳಿಗೆ ರಜೆ ಇದ್ರೂ ಸಹ ಗ್ರಾಹಕರಿಗೆ ಹಣಕಾಸಿನ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ನೀವು ಆನ್ಲೈನ್ ಬ್ಯಾಂಕಿಂಗ್ ಸೇವೆಗಳಾದ U P I, I M P S, NEFT ಮತ್ತು ಆರ್ ಟಿ ಜಿ ಎಸ್ ಮೂಲಕ ಹಣದ ವಹಿವಾಟುಗಳನ್ನು ಮಾಡಬಹುದು. ಸೊ ಎ ಟಿ ಎಂ ಮೂಲಕವೂ ಕೂಡ ಹಣವನ್ನು ಪಡೆಯಲು ಅಥವಾ ವರ್ಗಾಯಿಸಲು ಸಾಧ್ಯ ಇದೆ. ಸೊ ಬ್ಯಾಂಕ್ಗಳ ಜೊತೆಗೆ ಷೇರು ಮಾರುಕಟ್ಟೆಯಲ್ಲೂ ಕೂಡ ಡಿಸೆಂಬರ್ನಲ್ಲಿ ಒಟ್ಟು ಒಂಬತ್ತು ದಿನಗಳ ಕಾಲ ಟ್ರೇಡಿಂಗ್ ರಜೆ ಇರಲಿದೆ. ಬಿ ಎಸ್ ಸಿಯ ಅಧಿಕೃತ ವೆಬ್ಸೈಟ್ ಪ್ರಕಾರ ಈ ಒಂಬತ್ತು ದಿನಗಳಲ್ಲಿ ನಾಲ್ಕು ಭಾನುವಾರ, ನಾಲ್ಕು ಶನಿವಾರ ಮತ್ತು ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ರಜೆ ಕೂಡ ಇರ್ತದೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಆರು ಪ್ರಮುಖ ಬದಲಾವಣೆಗಳು ಕೂಡ ಜಾರಿಗೆ ಬರಲಿದೆ. ಒಂದು ಪಾನ್ ಆಧಾರ್ ಲಿಂಕ್ ಮಾಡುವಂತ ಗಡುವು ಕೊನೆಗೊಳ್ಳಲಿದೆ. ಅದೇ ರೀತಿ ವ್ಯಾಪಾರ ಬಳಕೆಯ ಸಿಲಿಂಡರ್ ಬೆಲೆ ಹತ್ತು ರೂಪಾಯಿ ಇಳ್ತದೆ. ಅದೇ ರೀತಿ ಬ್ಯಾಂಕ್ ಸಾಲ ಅಗ್ಗವಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.